ನೋಡಿ ಸ್ನೇಹಿತರೆ, ಈಗ ನಾವು ಹೋಗ್ತಿರೋವಂಥ ಸ್ಥಳ ಬಂದು ನಗರದಿಂದ 20 ಕಿಲೋಮೀಟ್ರು ನರಸಮಂಗಳ ಅಂತ ಸುಮಾರು 7ನೇ ಶತಮಾನ ಹಳೆಯ ದೇವಸ್ಥಾನ. ತುಂಬ ಅದ್ಭುತವಾಗಿರುತ್ತೆ ವಿಡಿಯೋ, ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಬಂದಿರೋ ಅಂಥ ಸ್ಥಳ ನರಸಮಂಗಳ ಅಂತ, ನಗರದಿಂದ 20 ಕಿಲೋಮೀಟ್ರ್ ಆಗುತ್ತೆ. ತುಂಬ ಅದ್ಭುತವಾಗಿರೋಂಥ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನು ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಅದ್ರ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಸ್ಥಾನ ಸುಮಾರು 7ನೇ ಶತಮಾನದ ಹಳೆಯ ದೇವಸ್ಥಾನ ಇದು. ನೋಡ್ಬೋದು ಈ ಕೆತ್ತನೆಗಳು, ಆ ದೇವಸ್ಥಾನ ಇರುವ ಶಿಲ್ಪಿ ಶೈಲಿಗಳು ತುಂಬ ಅದ್ಭುತವಾಗಿದೆ ಇದು. ನೋಡಿ ಸ್ನೇಹಿತರೆ, ಇದು ಸಪ್ತಮಾತೃಕೆಯರ ವಿಗ್ರಹಗಳು. ಇಲ್ಲಿ ಒಳಗಡೆ ಎಲ್ಲ ಹೋಗೋಕೆ ಅಲೋ ಇಲ್ಲ, ಆಚೆ ಕಡೆಯಿಂದ ತೋರಿಸ್ತಾ ಇದ್ದೀನಿ. ಸುಮಾರು ಚೌಡೇಶ್ವರಿ ಭಕ್ತರು ಆಗ ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾಯಿದ್ರು. ಆದರೆ ಈಗ ಇಲ್ಲೆಲ್ಲ ಫುಲ್ಲು ಗೌರ್ಮೆಂಟ್ ಹ್ಯಾಂಡ್ ಓವರ್ ತೊಗೊಂಡಿರೋದ್ರಿಂದ ಇಲ್ಲಿ ಯಾರನ್ನೂ ಬಿಡೋದಿಲ್ಲ. ನಾವು ಬಂದು ಬೆಳಗ್ಗೆ ಹೊತ್ತು ಬಂದರೆ ಸುಮ್ಮನೆ ನೋಡಿ ಕೈ ಮುಗಿದು ಹೋಗ್ಬೋದು ಅಷ್ಟೇ. ಈಗ ಇಲ್ಲಿ ಅವಕಾಶ ಇಲ್ಲ. ನೋಡಿ ಸ್ನೇಹಿತರೆ, ಎಂಥ ಕೆತ್ತನೆ ಇದು, ಸ್ವಲ್ಪ ಭಿನ್ನ ಆಗಿದೆ. ಆದರೆ ವಿಗ್ರಹ ನೋಡಿ ಎಷ್ಟು ಕಳೆ ಇದೆ ಇದು.
ಅದೇ ಆರತಿ ಒಂದು ಹಾಕೋರಲ್ಲ ಅಲ್ಲಿ ಕೊತ್ತರಿಗೆ ಹೋಗುತ್ತಲ್ಲ ಒಟ್ಟಿನಲ್ಲಿ. ಅದೇ ಗೊತ್ತಾಯ್ತು. ಇಲ್ಲಿ ಎಷ್ಟೊತ್ತು ಗಂಟೆ ತೆಗ್ದಿರ್ತೀರ ನೀವು?
ನೋಡಿ, ತೀರ್ಥ ಬರುವ ಜಾಗದಲ್ಲಿ ಯಾವ ರೀತಿ ಕೆತ್ತನೆ ವಿಗ್ರಹಗಳು ಎಲ್ಲ. ವಿಗ್ರಹ ತೊಳೆದರೆ ಆ ನೀರು ಬರುವಂಥ ಜಾಗದಲ್ಲಿ ಎಷ್ಟು ಅದ್ಭುತವಾಗಿದೆ ನೋಡಿ ಕೆತ್ತನೆಗಳು.
ಈ ಬಸಾಪುರ ಹೋಗ್ತಾ ಇರ್ತಾರಲ್ಲ.
ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದಾರೋ ಅವ್ರು ಕಮೆಂಟ್ ಮಾಡಿ. ನಿಮಗೆ ಏನಾರು ಈ ದೇವಸ್ಥಾನದ ಬಗ್ಗೆ ಹಿಸ್ಟ್ರಿ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ಚೌಡೇಶ್ವರಿ ಭಕ್ತರಿದ್ದಾರೋ ದಯವಿಟ್ಟು ಈ ಮಾಹಿತಿಯನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.